ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಭ್ರಷ್ಟಾಚಾರ ಅನ್ನೋ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ.
ಹೌದು, ಇದು ನಮ್ಮ ಸಮಾಜಕ್ಕೆ ಅಂಟಿರೋ ಒಂದು ದೊಡ್ಡ ಸಮಸ್ಯೆ ಅಲ್ವಾ?
ಖಂಡಿತ. ಇದನ್ನ ಒಳಗಿಂದಲೇ ಟೊಳ್ಳು ಮಾಡುತ್ತೆ ಅಂತಾರೆ.
ನಿಜ. ಸೊ ನಾವು ಇವತ್ತು ಕೆಲವು ನಿರ್ದಿಷ್ಟ ಮೂಲಗಳನ್ನ ಇಟ್ಕೊಂಡು ಇದರ ಬಗ್ಗೆ ಚರ್ಚೆ ಮಾಡ್ತೀವಿ. ಅಂದ್ರೆ ನಮ್ಮತ್ರ ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದ್ರಿಂದ ಹಿಡಿದು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಎನ್ಸಿಆರ್ಬಿ ಅಂದ್ರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅವರ ಡೇಟಾ ಇದೆ, ಅದನ್ನ ವಿಶ್ಲೇಷಣೆ ಮಾಡಿರೋ ಒಂದು ವರದಿ.
ಹ್ಮ್ ಓಕೆ, ಅಂಕಿಅಂಶಗಳು.
ಹೌದು, ಮತ್ತೆ ಜನರು ಯಾಕೆ ಕಂಪ್ಲೇಂಟ್ ಕೊಡೋಕೆ ಅಷ್ಟು ಇಷ್ಟಪಡಲ್ಲ, ಯಾಕೆ ಹಿಂದೆ ಮುಂದೆ ನೋಡ್ತಾರೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಇದೆ.
ಹಾಂ
ರಾಜ್ಯವಾರು ಪರಿಸ್ಥಿತಿ ಹೇಗಿದೆ, ಮತ್ತೆ ಮುಖ್ಯವಾಗಿ ಬೇಸಿಕ್ ಸೇವೆಗಳನ್ನ ಪಡೆಯೋಕೆ ಕೂಡ ಲಂಚ ಕೊಡಬೇಕಾದ ಪರಿಸ್ಥಿತಿ ಬಗ್ಗೆ ಎರಡ್ ಸಾವಿರದ ಹದಿನಾರರ ಒಂದು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ ಇದೆ.
ಓ, ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ, ಅದು ಬಹಳ ಮುಖ್ಯ ಅಲ್ವಾ?
ಹೌದು ಹೌದು,
ಸರಿ, ಹಾಗಾದ್ರೆ ಈ ಎಲ್ಲ ಮಾಹಿತಿನ ಇಟ್ಕೊಂಡು ಭಾರತದಲ್ಲಿ ಈ ಭ್ರಷ್ಟಾಚಾರದ ನಿಜವಾದ ಚಿತ್ರಣ ಏನು, ಎಷ್ಟು ಆಳವಾಗಿದೆ, ಎಷ್ಟು ವಿಸ್ತಾರವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ.
ಸೊ ಮೊದಲಿಗೆ ಭ್ರಷ್ಟಾಚಾರ ಅಂದ್ರೆ ಏನು ಅಂತಾನೆ ಶುರು ಮಾಡೋಣ. ಬರೀ ದುಡ್ಡಿನ ವ್ಯವಹಾರನ ಇದು, ಅಥವಾ ಅದಕ್ಕೂ ಮೀರಿದ್ದ?
ಒಳ್ಳೆ ಪ್ರಶ್ನೆ. ಇದು ಬರೀ ದುಡ್ಡಿಗೆ ಸಂಬಂಧಪಟ್ಟಿದ್ದಲ್ಲ. ಸರಳವಾಗಿ ಹೇಳ್ಬೇಕು ಅಂದ್ರೆ ನೋಡಿ, ಯಾರೇ ಆಗ್ಲಿ ರೂಲ್ಸ್ ಬ್ರೇಕ್ ಮಾಡಿ ತನಗೋ ಅಥವಾ ತನಗೆ ಬೇಕಾದವರಿಗೋ ನ್ಯಾಯವಾಗಿ ಸಿಗಬೇಕಾಗಿದ್ದಕ್ಕಿಂತ ಜಾಸ್ತಿ ಏನಾದ್ರೂ ಪಡ್ಕೊಂಡ್ರೆ, ಅದು ಸೌಲಭ್ಯ ಇರ್ಬೋದು, ವಸ್ತು ಇರ್ಬೋದು, ದುಡ್ಡಿರ್ಬೋದು ಅಥವಾ ಬೇರೆ ಯಾವುದೇ ಲಾಭ, ಅದನ್ನ ಭ್ರಷ್ಟಾಚಾರ ಅಂತ ಕರಿಬೋದು.
ಹ್ಮ್ ಹ್ಮ್ ಓಕೆ, ಅಂದ್ರೆ ಅಧಿಕಾರದಲ್ಲಿ ಇರೋರು ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು ಮುಖ್ಯ ಪಾತ್ರ ವಹಿಸುತ್ತೆ ಅಲ್ವಾ?
ಖಂಡಿತ್ವಾಗಿಯೂ. ವಿಶೇಷವಾಗಿ ಪಬ್ಲಿಕ್ ಆಫೀಸ್ನಲ್ಲಿರೋರು, ಅಂದ್ರೆ ಎಂಎಲ್ಎ, ಎಂಪಿ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು, ನೌಕರರು ಇರ್ಬೋದು, ಇವರೆಲ್ಲ ತಮ್ಮ ಪವರ್ ಯೂಸ್ ಮಾಡ್ಕೊಂಡು ರೂಲ್ಸ್ ಮೀರಿ ಸ್ವಂತ ಲಾಭಕ್ಕೋ ಅಥವಾ ತಮ್ಮವರಿಗೆ ಸಹಾಯ ಮಾಡೋದಕ್ಕೋ ಏನಾದ್ರೂ ಮಾಡಿದ್ರೆ ಅದು ಭ್ರಷ್ಟಾಚಾರದ ಒಂದು ಮುಖ್ಯ ರೂಪ.
ಹೌದು. ಸೊ ಅಧಿಕಾರವನ್ನ ಪರ್ಸನಲ್ ಗೇನ್ಗೆ ಬಳಸ್ಕೊಳ್ಳೋದು.
ಎಕ್ಸಾಕ್ಟ್ಲಿ, ಕಾನೂನಿಗೆ ವಿರುದ್ಧವಾಗಿ ಅದನ್ನ ಬಳಸ್ಕೊಳ್ಳೋದು.
ಸ್ಪಷ್ಟವಾಯಿತು. ಹಾಗಾದ್ರೆ ಈ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ? ಆ, ಅಂಕಿಅಂಶಗಳ ಬಗ್ಗೆ ಹೇಳಿದ್ರಲ್ಲ, ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನೈದರವರೆಗೆ Commonwealth Human Rights Initiative C H R I ಅಂತಾರಲ್ಲ, ಅವರು N C R B data analyse ಮಾಡಿದ್ದಾರೆ ಅಂದ್ರಿ.
ಹೌದು. ಏನ್ ಹೇಳುತ್ತೆ ಆ ನಂಬರ್ಗಳು?
ಆ ನಂಬರ್ಗಳು ಆ, ಕೆಲವು ಗಂಭೀರ ಪ್ರಶ್ನೆಗಳನ್ನಂತೂ ಕೇಳ್ತವೆ ನೋಡಿ. ಆ ಹದಿನೈದು ವರ್ಷದಲ್ಲಿ ಭಾರತದಾದ್ಯಂತ ಭ್ರಷ್ಟಾಚಾರ ತಡೆ ಕಾಯ್ದೆ ಕೆಳಗೆ ಐವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಕೇಸ್ಗಳು ರಿಜಿಸ್ಟರ್ ಆಗಿವೆ.
ಐವತ್ನಾಲ್ಕು ಸಾವಿರಕ್ಕೂ ಹೆಚ್ಚು?
ಹೌದು, ನಿಖರವಾಗಿ ಹೇಳೋದಾದ್ರೆ ಐವತ್ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು.
ಅಬ್ಬಾ, ಇದು ಬರೀ ರಿಜಿಸ್ಟರ್ ಆದ ಸಂಖ್ಯೆ ಅಷ್ಟೇ ಅಲ್ವಾ? ನಿಜವಾದ ನಂಬರ್ ಇನ್ನೂ ಜಾಸ್ತಿ ಇರಬಹುದೇನೋ.
ಇರಬಹುದು, ಖಂಡಿತ ಇರ್ಬೋದು.
ಸರಿ, ಈ ರಿಜಿಸ್ಟರ್ ಆದ ಕೇಸ್ಗಳ ಕಥೆ ಏನಾಯ್ತು? ಕೋರ್ಟ್ಗಳಲ್ಲೇನಾಯ್ತು ಇವಕ್ಕೆ?
ಇಲ್ಲಿದೊಂದು ಸ್ವಲ್ಪ ಆ, ಕಳವಳಕಾರಿ ವಿಷಯ ಇರೋದು.
ಈ ಐವತ್ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು ಕೇಸ್ಗಳಲ್ಲಿ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ಕೇಸ್ಗಳ ವಿಚಾರಣೆ ಮಾತ್ರ ಆ ಟೈಮ್ ಪೀರಿಯಡಲ್ಲಿ ಮುಗಿದಿದೆ. ಅಂದ್ರೆ ಸುಮಾರು ಅರ್ಧಕ್ಕರ್ಧ ಕೇಸ್ಗಳ ವಿಚಾರಣೆಯೇ ಮುಗ್ದಿಲ್ಲ.
ಹೌದು, ಅರ್ಧದಷ್ಟು ಇನ್ನೂ ಪೆಂಡಿಂಗ್ ಅಥವಾ ಬೇರೆ ಹಂತದಲ್ಲೇ ಇದ್ವು.
ಇಷ್ಟು ಸ್ಲೋನ ನಮ್ಮ ಪ್ರೊಸೆಸ್? ಸರಿ, ವಿಚಾರಣೆ ಮುಗ್ದಿದ್ರಲ್ಲಿ ಶಿಕ್ಷೆ ಆಗಿದ್ದು ಎಷ್ಟು ಜನಕ್ಕೆ, ಖುಲಾಸೆ ಆಗಿದ್ದು ಎಷ್ಟು ಜನಕ್ಕೆ?
ನೋಡಿ, ಈ ವಿಚಾರಣೆ ಮುಗಿದ ಕೇಸ್ಗಳಲ್ಲಿ ಒಟ್ಟು ನಲವತ್ತೇಳು ಸಾವಿರದ ನಾನೂರ ಅರವತ್ತು ಜನ ಆರೋಪಿಗಳಾಗಿದ್ರು.
ಹ್ಮ್
ಆದ್ರೆ ಕೊನೆಗೆ ಶಿಕ್ಷೆಯಾಗಿದ್ದು ಬರೀ ಹತ್ತು ಸಾವಿರದ ಐನೂರ ಎಪ್ಪತ್ತೊಂದು ಜನಕ್ಕೆ ಮಾತ್ರ.
ಹತ್ತು ಸಾವಿರದ ಐನೂರ ಎಪ್ಪತ್ತೊಂದು.
ಹೌದು, ಆದ್ರೆ ಇದಕ್ ಉಲ್ಟಾ ಮೂವತ್ತು ಸಾವಿರದ ಏಳ್ನೂರ ಇಪ್ಪತ್ತು ಜನ ಖುಲಾಸೆ ಆಗಿದ್ದಾರೆ.
ಒಂದ್ ನಿಮಿಷ, ರಿಪೀಟ್ ಮಾಡಿ. ಹತ್ತು ಸಾವಿರದ ಐನೂರ ಎಪ್ಪತ್ತೊಂದು ಶಿಕ್ಷೆ, ಮೂವತ್ತು ಸಾವಿರದ ಏಳುನೂರ ಎಪ್ಪತ್ತು ಖುಲಾಸೆ. ಅಂದ್ರೆ ಶಿಕ್ಷೆ ಆದವ್ರಿಗಿಂತ ಸುಮಾರು ಮೂರು ಪಟ್ಟು ಜಾಸ್ತಿ ಜನ ಖುಲಾಸೆ ಆಗಿದ್ದಾರೆ.
ಹೌದು, ಅದೇ ಈ ರೇಷಿಯೋ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್.
ಇದು ನಿಜಕ್ಕೂ ಶಾಕಿಂಗ್ ನಂಬರ್.
ಹೌದು, ಇದು ಬರೀ ನಂಬರ್ ಅಲ್ಲ, ಇದು ನಮ್ಮ ಸಿಸ್ಟಮ್ ಹೇಗೆ ಕೆಲ್ಸ ಮಾಡ್ತಿದೆ ಅನ್ನೋದ್ರ ಬಗ್ಗೆ ದೊಡ್ಡ ಪ್ರಶ್ನೆ ಕೇಳುತ್ತೆ. ಬಹುಶಃ ಸಾಕ್ಷಿ ಸರಿಯಾಗಿ ಸಿಗ್ಲಿಲ್ವಾ, ಇನ್ವೆಸ್ಟಿಗೇಷನ್ನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತಾ, ಕೋರ್ಟ್ ಪ್ರೊಸೀಡಿಂಗ್ಸ್ ಡಿಲೇ ಆಯ್ತಾ, ಅಥವಾ
ಏನಾದ್ರೂ ಪ್ರಭಾವ ಬೀರಿದ್ರಾ? ಹೌದು ಹೌದು, ಇಷ್ಟೊಂದು ಕಾರಣಗಳು ಇರಬಹುದು.
ಹಲವಾರು ಸಾಧ್ಯತೆಗಳಿವೆ.
ಖಂಡಿತ. ಈ ತರಹ ಕಡಿಮೆ ಶಿಕ್ಷೆ ಆಗ್ತಿರೋದ್ ನೋಡಿ ಜನರು ಭ್ರಷ್ಟಾಚಾರದ ವಿರುದ್ಧ ಹೋರಾಡಕ್ಕೆ ಸ್ವಲ್ಪ ಹಿಂಜರಿತಾರೇನೋ ಅಲ್ವಾ? ನೀವು ಹೇಳ್ದ್ರಲ್ಲ ಜನರು ದೂರು ಕೊಡೋಕೆ ಹಿಂದೇಟು ಹಾಕ್ತಾರೆ ಅಂತ, ಇದೇ ಕಾರಣ ಇರಬಹುದಾ ಅದಕ್ಕೆ?
ನಿಖರವಾಗಿ ಅದೇ. S H R I ಸಂಸ್ಥೆಯ ಅನಾಲಿಸಿಸ್ ಕೂಡ ಅದನ್ನೇ ಹೇಳೋದು. ಕೇಸ್ ಹಾಕಿದ್ರೂ ನ್ಯಾಯ ಸಿಗೋದು ಲೇಟು, ಆಮೇಲೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ಗ್ಯಾರಂಟಿನೇ ಇಲ್ಲ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ.
ಹ್ಮ್
ಈ ಕಾರಣದಿಂದ ಭ್ರಷ್ಟಾಚಾರ ಕಂಟ್ರೋಲ್ ಮಾಡೋ ಪ್ರಯತ್ನಗಳು ಅನ್ಕೊಂಡಷ್ಟೇ ಎಫೆಕ್ಟಿವ್ ಆಗ್ತಿಲ್ಲ. ಅದಕ್ಕೆ ಜನರು ಏನು ಕಂಪ್ಲೇಂಟ್ ಕೊಟ್ಟು ಏನು ಪ್ರಯೋಜನ ಅಂತ ಸುಮ್ನಾಗ್ಬಿಡ್ತಾರೆ.
ಇದು ಒಂಥರ ವಿಷವರ್ತುಲ ಇದ್ದಾಗಾಯ್ತಲ್ಲ. ಶಿಕ್ಷೆ ಕಮ್ಮಿ ಅಂತ ದೂರು ಕಮ್ಮಿ, ದೂರು ಕಮ್ಮಿ ಅಂತ ಭ್ರಷ್ಟಾಚಾರ ಜಾಸ್ತಿ. ಇದು ಸಿಸ್ಟಮ್ ಮೇಲಿನ ನಂಬಿಕೆನೇ ಕಡಿಮೆ ಮಾಡುತ್ತೆ.
ಖಂಡಿತ. ಇದು ಬರೀ ನಂಬಿಕೆ ಪ್ರಶ್ನೆ ಅಲ್ಲ, ಇದು ಒಂದು ರೀತಿ ಇಂಡೈರೆಕ್ಟ್ ಆಗಿ ಭ್ರಷ್ಟಾಚಾರಕ್ಕೆ ಸಪೋರ್ಟ್ ಕೊಟ್ಟಾಗಾಗುತ್ತೆ. ದೊಡ್ಡ ಕೇಸ್ನಲ್ಲೇ ಶಿಕ್ಷೆ ಆಗೋದು ಕಷ್ಟ ಅಂದ್ಮೇಲೆ ಸಣ್ಣ ಪುಟ್ಟ ಲಂಚ ತಗೊಳ್ಳೋರ್ಗೆ ಎಲ್ಲಿ ಭಯ ಇರುತ್ತೆ?
ನಿಜ. ಸರಿ, ಈಗ ರಾಜ್ಯಗಳ ಲೆಕ್ಕಕ್ಕೆ ಬರೋಣ. ಈ ಐವತ್ನಾಲ್ಕು ಸಾವಿರ ಪ್ಲಸ್ ಕೇಸ್ಗಳು ಇಡೀ ದೇಶದಲ್ಲಿ ಹಂಚೋಗಿವೆ. ಎಲ್ಲಾ ರಾಜ್ಯಗಳಲ್ಲೂ ಒಂದೇ ಥರ ಇದೆಯಾ ಪರಿಸ್ಥಿತಿ, ಅಥವಾ ವ್ಯತ್ಯಾಸ ಇದೆಯಾ?
ಇಲ್ಲ ಇಲ್ಲ, ದೊಡ್ಡ ವ್ಯತ್ಯಾಸಗಳೇ ಇವೆ. ಆ ಎರಡ್ ಸಾವಿರದ ಒಂದು ಎರಡ್ ಸಾವಿರ ಹದಿನೈದು ಪೀರಿಯಡಲ್ಲಿ ಅತಿ ಹೆಚ್ಚು ಕೇಸ್ ರಿಜಿಸ್ಟರ್ ಆಗಿರೋದು ಮಹಾರಾಷ್ಟ್ರದಲ್ಲಿ, ಸುಮಾರು ಎಂಟು ಸಾವಿರದ ಎಂಟುನೂರ ಎಪ್ಪತ್ತೈದು ಕೇಸ್ಗಳು.
ಓ, ಮಹಾರಾಷ್ಟ್ರ ಟಾಪ್.
ಹೌದು. ಅದರ ನಂತರ ರಾಜಸ್ಥಾನ ಇದೆ, ಎಂಟ್ ಸಾವಿರದ ಮುನ್ನೂರ ಅರವತ್ತೊಂಬತ್ತು. ಆಮೇಲೆ ಒಡಿಸ್ಸಾ ಐದು ಸಾವಿರದ ಎಂಬತ್ತೈದು.
ಆಮೇಲೆ ನಮ್ಮ ಕರ್ನಾಟಕ ನಾಲ್ಕು ಸಾವಿರದ ಏಳ್ನೂರ ಮೂವತ್ತೆರಡು, ಆಮೇಲೆ ಆಂಧ್ರಪ್ರದೇಶ ಮೂರು ಸಾವಿರ ಎಂಟುನೂರ ನಾಲ್ಕು.
ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ನೀವು ಕೊಟ್ಟಿರೋ ನೋಟ್ಸ್ನಲ್ಲಿ ಪ್ರಕರಣ ದಾಖಲೆಯಲ್ಲಿ ಕರ್ನಾಟಕ ಮುಂದಿದೆ ಅಂತಾನೂ ಒಂದು ಲೈನ್ ಇದೆ. ಇದನ್ನು ಹೇಗೆ ಅರ್ಥ ಮಾಡ್ಕೋಬೇಕು? ಪಾಸಿಟಿವ್ ಆಗಿ ತಗೋಬೇಕಾ, ಅಂದ್ರೆ ಇಲ್ಲಿ ಆಕ್ಟಿವ್ ಆಗಿ ಕೇಸ್ ರಿಜಿಸ್ಟರ್ ಮಾಡ್ತಿದ್ದಾರೆ ಅಂತಾನ, ಅಥವಾ ನೆಗೆಟಿವ್ ಆಗಿ ಅಂದ್ರೆ ಇಲ್ಲಿ ಜಾಸ್ತಿ ಭ್ರಷ್ಟಾಚಾರ ನಡೀತಿದೆ ಅಂತಾನ?
ಹೌದು, ಅದು ಎರಡು ರೀತಿ ನೋಡಬಹುದು. ಜಾಸ್ತಿ ಕೇಸ್ ರಿಜಿಸ್ಟರ್ ಆಗ್ತಿದೆ ಅಂದ್ರೆ ಬಹುಶಃ ಇಲ್ಲಿ ಭ್ರಷ್ಟಾಚಾರ ನಿಗ್ರಹ ದಳದವರು ಆಕ್ಟಿವ್ ಆಗಿದಾರೋ ಅಥವಾ ಜನರಿಗೆ ಸ್ವಲ್ಪ ಜಾಗೃತಿ ಜಾಸ್ತಿ ಆಗಿದೆಯೋ, ದೂರ್ ಕೊಡೋಕ್ ಮುಂದೆ ಬರ್ತಿದ್ದಾರೋ, ಹಾಗೇನೂ ಇರಬಹುದು.
ಹ್ಮ್ ಸಾಧ್ಯ ಇದೆ.
ಆಂಧ್ರದ ನಂತರ ಕೇರಳ, ತಮಿಳ್ನಾಡು, ಗೋವಾ, ಪುದುಚೇರಿ ಈ ರಾಜ್ಯಗಳು ಬರ್ತವೆ.
ಹಾಗಾದ್ರೆ ಇನ್ನೊಂದು ತುದಿಯಲ್ಲಿ ಅತಿ ಕಡಿಮೆ ಕೇಸ್ ರಿಜಿಸ್ಟರ್ ಆಗಿರೋ ರಾಜ್ಯ ಯಾವುದು?
ಮೇಘಾಲಯ. ಅಲ್ಲಿ ಆ ಹದಿನೈದು ವರ್ಷದಲ್ಲಿ ಬರೀ ಮೂವತ್ತೊಂಬತ್ತು ಕೇಸ್ಗಳ್ ಅಷ್ಟೇ ರಿಜಿಸ್ಟರ್ ಆಗಿರೋದು.
ಬರೀ ಬರೀ ಮೂವತ್ತೊಂಬತ್ತು? ಮಹಾರಾಷ್ಟ್ರದಲ್ಲಿ ಸುಮಾರು ಒಂಬತ್ತು ಸಾವಿರ, ಇಲ್ಲಿ ಮೂವತ್ತೊಂಬತ್ತು. ಇಷ್ಟು ದೊಡ್ಡ ಗ್ಯಾಪ್ ಯಾಕಿರ್ಬೋದು? ನಿಜವಾಗ್ಲೂ ಅಲ್ಲಿ ಭ್ರಷ್ಟಾಚಾರ ಇಲ್ವಾ ಅಥವಾ ರಿಪೋರ್ಟ್ ಆಗ್ತಿಲ್ವಾ?
ನಮ್ಮ ಮೂಲಗಳು ನೇರವಾಗಿ ಕಾರಣ ಹೇಳಿಲ್ಲ. ಆದರೆ ಈ ವ್ಯತ್ಯಾಸ ಇದೆಯಲ್ಲ, ಇದು ಬಹಳಷ್ಟು ಪ್ರಶ್ನೆಗಳನ್ನ ಕೇಳುತ್ತೆ. ಅಲ್ಲಿ ನಿಜವಾಗ್ಲೂ ಭ್ರಷ್ಟಾಚಾರ ಕಡಿಮೆನಾ, ಅಥವಾ ಅಲ್ಲಿನ ಜನರ ಸಹನೆ ಜಾಸ್ತಿನಾ, ಕಂಪ್ಲೇಂಟ್ ಕೊಡೋ ಮನೋಭಾವ ಕಡಿಮೆನಾ, ಅಥವಾ ಅಲ್ಲಿನ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಅವರ ಗಮನ ಬೇರೆ ಕಡೆ ಇದೆಯಾ, ಗೊತ್ತಿಲ್ಲ.
ಹೌದು, ಇದನ್ನ ಇನ್ನೂ ಡೀಪಾಗಿ ಸ್ಟಡಿ ಮಾಡಬೇಕು.
ಖಂಡಿತ.
ಸರಿ, ಹೆಚ್ಚು ಕೇಸ್ ರಿಜಿಸ್ಟರ್ ಆಗೋ ರಾಜ್ಯಗಳಿಗೆ ವಾಪಸ್ ಬರೋಣ. ಮಹಾರಾಷ್ಟ್ರ, ಕರ್ನಾಟಕ. ಇಲ್ಲಿ ಶಿಕ್ಷೆ ಖುಲಾಸೆ ರೇಷಿಯೋ ಹೇಗಿದೆ? ದೇಶದ ಆವರೇಜ್ ಥರನೇ ಇದೆಯಾ?
ಹೌದು, ಹೆಚ್ಚು ಕಡಿಮೆ ಅದೇ ತರ ಇದೆ. ಮಹಾರಾಷ್ಟ್ರದಲ್ಲೇ ನೋಡಿ, ವಿಚಾರಣೆ ಎದುರಿಸಿದ ಎಂಟು ಸಾವಿರದ ಐವತ್ತೈದು ಜನರಲ್ಲಿ ಬರೀ ಸಾವಿರದ ಐನೂರ ತೊಂಬತ್ತೆರಡು ಜನಕ್ಕೆ ಶಿಕ್ಷೆಯಾಗಿದೆ. ಆದ್ರೆ ಏಳು ಸಾವಿರದ ನೂರ ಹದಿನೇಳು ಜನ ಖುಲಾಸೆ ಆಗಿದ್ದಾರೆ.
ಏಳು ಸಾವಿರದ ನೂರ ಹದಿನೇಳು ಖುಲಾಸೆ, ಸಾವಿರದ ಐನೂರ ತೊಂಬತ್ತೆರಡು ಶಿಕ್ಷೆ, ಅಂದರೆ ಸುಮಾರು ಎಂಬತ್ತೆರಡು ಪ್ರತಿಶತ ಖುಲಾಸೆ. ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಮೂರು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಜನ ವಿಚಾರಣೆ ಎದುರಿಸಿದ್ದಾರೆ. ಅವರಲ್ಲಿ ಶಿಕ್ಷೆಯಾಗಿದ್ದು ಆರ್ನೂರ ಹದಿನಾಲ್ಕು ಜನಕ್ಕೆ. ಆದರೆ ಖುಲಾಸೆ ಆಗಿರೋರು ಮೂರು ಸಾವಿರದ ಆರ್ನೂರ ಅರವತ್ತು ಜನ.
ಇಲ್ಲ, ಇಲ್ಲೂ ಅದೇ ಕತೆ. ಖುಲಾಸೆ ಆದವರ ಸಂಖ್ಯೆ ಶಿಕ್ಷೆ ಆದವರಿಗಿಂತ ಆರುನೂರ ಹದಿನಾಲ್ಕು ವರ್ಸಸ್ ಮೂರು ಸಾವಿರದ ಆರುನೂರ ಅರವತ್ತು ಎಷ್ಟೋ ಪಟ್ಟು ಜಾಸ್ತಿ ಇದೆ.
ಹೌದು.
ಓಕೆ, ಇದೆಲ್ಲ ಭ್ರಷ್ಟಾಚಾರ ತಡೆ ಕಾಯ್ದೆ ಕೆಳಗಿನ ಕೇಸುಗಳ ಅಂಕಿಅಂಶ ಆಯಿತು. ಆದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಎದುರಿಸೋ ಭ್ರಷ್ಟಾಚಾರ ಇದೆಯಲ್ಲ, ಸಣ್ಣ ಪುಟ್ಟ ಕೆಲಸಕ್ಕೆ, ಬೇಸಿಕ್ ಸರ್ವಿಸ್ಗಳಿಗೆ ಲಂಚ ಕೇಳೋದು, ಕೊಡೋದು, ಅದ್ರ ಬಗ್ಗೆ ಏನು ಹೇಳುತ್ತೆ ನಮ್ಮ ಮೂಲಗಳು?
ಆ ವಿಷಯಕ್ಕೆ ಬಂದ್ರೆ ಎರಡು ಸಾವಿರದ ಹದಿನಾರರಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಸ್ಥೆ ಮಾಡಿದ ಒಂದು ಸರ್ವೆ ರಿಪೋರ್ಟ್ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್.
ಹೌದು ಹೌದು.
ಮತ್ತೆ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುವಂಥ ವಿಷಯಗಳನ್ನ ಹೇಳುತ್ತೆ. ಇದು ಜನರ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಮೇಲೆ ಫೋಕಸ್ ಮಾಡುತ್ತೆ.
ಹೌದು, ಅದರ ಬಗ್ಗೆ ಹೇಳಿದ್ರಿ. ಮಾರ್ಚ್ ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿತ್ತು ಅಲ್ವಾ? ಆಗಿನ ಪ್ರಧಾನಿ ಮೋದಿಯವರು ಕರಪ್ಷನ್ ಕಂಟ್ರೋಲ್ಗೆ ಕೆಲವು ಸ್ಟೆಪ್ಸ್ ಅನೌನ್ಸ್ ಮಾಡಿದ್ರು. ಆದರೂ ಈ ರಿಪೋರ್ಟ್ನ ಫೈಂಡಿಂಗ್ಸ್ ಹೀಗಿತ್ತು. ಏನದು?
ಅದರ ಮುಖ್ಯವಾದ ಮತ್ತೆ ಬಹಳ ಆತಂಕಕಾರಿ ಫೈಂಡಿಂಗ್ ಏನಂದ್ರೆ, ಭಾರತದಲ್ಲಿ ಹೆಚ್ಚಿನ ಜನ ಗೌರ್ಮೆಂಟ್ ಕೊಡೋ ಬೇಸಿಕ್ ಪಬ್ಲಿಕ್ ಸರ್ವಿಸಸ್ ಇದೆಯಲ್ಲ, ಉದಾಹರಣೆಗೆ ಸ್ಕೂಲಲ್ಲಿ ಮಕ್ಕಳ ಅಡ್ಮಿಷನ್, ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್, ಇಂಥ ಸೇವೆಗಳನ್ನ ಪಡೆಯೋಕ್ಕೂ ಕೂಡ ಲಂಚ ಕೊಡಬೇಕಾದ ಒತ್ತಡದಲ್ಲಿದ್ದಾರೆ ಅಂತ.
ಹ್ಮ್ ಬೇಸಿಕ್ ಸರ್ವಿಸ್ಗಳಿಗೆ ಲಂಚನ, ಎಜುಕೇಷನ್, ಹೆಲ್ತ್ ಇಂಥ ಅತ್ಯವಶ್ಯಕ ಸೇವೆಗಳಿಗೂ ಕೊಡಬೇಕಾ? ಇದು ನಿಜಕ್ಕೂ ತುಂಬಾ ಸೀರಿಯಸ್ ವಿಷಯ.
ಹೌದು.
ಎಷ್ಟು ಜನರಿಗೆ ಈ ಅನುಭವ ಆಗಿದೆ ಅಂತ ಹೇಳುತ್ತೆ ಸರ್ವೆ?
ಸರ್ವೆ ಪ್ರಕಾರ ಪ್ರತಿ ಹತ್ತು ಭಾರತೀಯರಲ್ಲಿ ಸುಮಾರು ಏಳು ಜನ, ಅಂದ್ರೆ ಪರ್ಸೆಂಟೇಜ್ನಲ್ಲಿ ಹೇಳೋದಾದ್ರೆ ಅರವತ್ತೊಂಬತ್ತು ಪರ್ಸೆಂಟ್ ಜನ.
ಸಿಕ್ಸ್ಟಿ ನೈನ್ ಪರ್ಸೆಂಟ್, ಆಲ್ಮೋಸ್ಟ್ ಮೂರರಲ್ಲಿ ಇಬ್ರು.
ಹೌದು. ಅವರು ಕಳೆದ ಒಂದು ವರ್ಷದಲ್ಲಿ ಕನಿಷ್ಠ ಒಂದ್ಸಲನಾದ್ರೂ ಇಂಥ ಬೇಸಿಕ್ ಪಬ್ಲಿಕ್ ಸರ್ವಿಸ್ ಪಡೆಯೋಕೆ ಲಂಚ ಕೊಟ್ಟಿದ್ದಾರಂತೆ ಅಥವಾ ಕೊಡೋ ಹಾಗೆ ಒತ್ತಾಯ ಮಾಡಿದ್ದಾರಂತೆ.
ಇದು ನಂಬೋಕೆ ಕಷ್ಟ ಆಗ್ತಿದೆ. ಇಷ್ಟು ದೊಡ್ಡ ಸಂಖ್ಯೆನ ಈ ಸರ್ವೆ ಹೇಗ್ ಮಾಡಿದ್ರು, ಎಲ್ಲೆಲ್ಲಿ ಮಾಡಿದ್ರು?
ಈ ಸರ್ವೆ ಸಾರ್ವಜನಿಕರು ಮತ್ತು ಭ್ರಷ್ಟಾಚಾರ Asia Pacific, People and Corruption Asia Pacific ಅನ್ನೋ ಟೈಟಲ್ ಕೆಳಗೆ ನಡೀತು. ಇದು ಏಷ್ಯಾ ಪೆಸಿಫಿಕ್ ರೀಜನ್ನ ಹದಿನಾರು ದೇಶಗಳು ಮತ್ತೆ ಕೆಲವು ಬೇರೆ ಪ್ರದೇಶಗಳನ್ನ ಕವರ್ ಮಾಡಿತ್ತು.
ಓಕೆ.
ಇನ್ನೂ ಒಂದು ಬೇಜಾರಿನ ವಿಷಯ ಅಂದ್ರೆ, ಈ ಸರ್ವೆ ಮಾಡಿದ ಎಲ್ಲಾ ಕಡೆಗಳಲ್ಲೂ ಲಂಚಗುಳಿತನದ ಪ್ರಮಾಣ ಭಾರತದಲ್ಲೇ ಅತಿ ಹೆಚ್ಚು ಅಂತ ಈ ವರದಿ ಹೇಳುತ್ತೆ.
ಅಂದ್ರೆ ಏಷ್ಯಾ ಪೆಸಿಫಿಕ್ನ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದೇಶದಲ್ಲಿ ಸಾಮಾನ್ಯ ಜನ ತಮ್ಮ ದಿನನಿತ್ಯದ ಕೆಲಸಗಳಿಗೆ ಲಂಚ ಕೊಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಆಯ್ತು.
ಹೌದು, ಅದೇ ಅರ್ಥ.
ಭಾರತದಲ್ಲಿ ಎಷ್ಟು ಜನನ್ನ ಮಾತಾಡ್ಸಿದ್ರು ಈ ಸರ್ವೆಗೆ?
ಈ ಗ್ಲೋಬಲ್ ಆರ್ಗನೈಸೇಷನ್ ಎರಡ್ ಸಾವಿರದ ಹದಿನಾರರ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಭಾರತದಾದ್ಯಂತ ಎರಡು ಸಾವಿರದ ಎಂಟುನೂರ ಎರಡು ಜನರನ್ನ ನೇರವಾಗಿ ಭೇಟಿ ಮಾಡಿ, ಫೇಸ್ ಟು ಫೇಸ್ ಇಂಟರ್ವ್ಯೂ ಮಾಡಿ ಈ ಮಾಹಿತಿ ಕಲೆ ಹಾಕಿದ್ದಾರೆ. ಸೊ ಇದು ಜನರ ಪರ್ಸೆಪ್ಷನ್ ಜೊತೆಗೆ ಅವರ ನಿಜವಾದ ಅನುಭವಗಳ ಮೇಲೆ ಬೇಸಾಗಿದೆ.
ಹಾಗಾದ್ರೆ ಇಲ್ಲಿ ಎರಡು ಬೇರೆ ಬೇರೆ ಚಿತ್ರಣ ಕಾಣ್ತಿದೆ ನಮ್ಗೆ. ಒಂದ್ ಕಡೆ N C R B data, ಅದು ಅಫಿಷಿಯಲ್ ಕೇಸ್ಗಳು, ತನಿಖೆ, ಕೋರ್ಟು, ಅಲ್ಲಿ ಶಿಕ್ಷೆಯಾಗೋದು ತೀರಾ ಕಡಿಮೆ.
ಹೌದು.
ಇನ್ನೊಂದು ಕಡೆ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ, ಅದು ಜನರ ದಿನನಿತ್ಯದ ಅನುಭವ, ಅಲ್ಲಿ ಬೇಸಿಕ್ ಸೇವೆಗಳಿಗೆ ಲಂಚ ಕೊರೋದು ಕಾಮನ್ ಆಗಿದೆ. ಇವೆರಡರ ಮಧ್ಯೆ ದೊಡ್ಡ ಗ್ಯಾಪ್ ಇದ್ದಾಗೆ ಕಾಣ್ತಿದೆ.
ಖಚಿತವಾಗಿ. ಇದು ಭ್ರಷ್ಟಾಚಾರದ ಸಮಸ್ಯೆಯ ಕಾಂಪ್ಲೆಕ್ಸಿಟಿನ ತೋರಿಸುತ್ತೆ. ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು, ಗ್ರ್ಯಾಂಡ್ ಕರಪ್ಷನ್ ನ್ಯೂಸ್ ಆಗತ್ತೆ. ಆದ್ರೆ ಜನರ ಲೈಫ್ ಮೇಲೆ ಡೈರೆಕ್ಟ್ ಆಗಿ ದಿನಾ ಎಫೆಕ್ಟ್ ಮಾಡೋದು ಈ ಸಣ್ಣ ಪುಟ್ಟ administrative corruption.
Petty bureaucratic corruption.
ಹೌದು ಹೌದು.
ಟಿಐ ವರದಿ ಈ ಎರಡನೇದರ ವ್ಯಾಪ್ತಿ ಎಷ್ಟಿದೆ ಅಂತ ತೋರಿಸುತ್ತೆ.
ಬಹುಶಃ ನಮ್ಮ ಕಾನೂನು ವ್ಯವಸ್ಥೆಯ ನಿಧಾನಗತಿ, ಕಡಿಮೆ ಶಿಕ್ಷೆ ಆಗೋದು, ಇದೆಲ್ಲ ಸೇರಿ ಈ ಸಣ್ಣ ಮಟ್ಟದ ಭ್ರಷ್ಟಾಚಾರವನ್ನ ಒಂಥರ ನಾರ್ಮಲ್ ಮಾಡಿಬಿಟ್ಟಿದ್ಯಾ ಅನ್ನೋ ಅನುಮಾನನೂ ಬರುತ್ತೆ.
ಸರಿ, ನಾವಿವತ್ತು ಚರ್ಚೆ ಮಾಡಿದ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡ್ಬಿಡೋಣ. ಮೊದಲು ಭ್ರಷ್ಟಾಚಾರ ಅಂದ್ರೆ ಏನು ಅಂತ ನೋಡಿದ್ವಿ. ಅದು ಬರೀ ದುಡ್ಡಲ್ಲ, ಯಾವುದೇ ನಿಯಮ ಬಾಹಿರ ಲಾಭ ಅಂತ. ಹೌದು. ಆಮೇಲೆ ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಹದಿನೈದರ ಎನ್ಸಿಆರ್ಬಿ ಡೇಟಾ ನೋಡಿದ್ವಿ. ಐವತ್ತ ನಾಲ್ಕು ಸಾವಿರ ಪ್ಲಸ್ ಕೇಸ್ ರಿಜಿಸ್ಟರ್ ಆದ್ರೂ ಅರ್ಧಕ್ಕರ್ಧ ಕೇಸ್ಗಳ ವಿಚಾರಣೆನೇ ಮುಗಿದಿಲ್ಲ, ಮತ್ತೆ ಶಿಕ್ಷೆ ಆಗಿದ್ದಕ್ಕಿಂತ ಮೂರು ಪಟ್ಟು ಹೆಚ್ಚು ಜನ ಖುಲಾಸೆ ಆಗಿದ್ದಾರೆ ಅನ್ನೋ ಶಾಕಿಂಗ್ ರಿಯಾಲಿಟಿ ನೋಡಿದ್ವಿ.
ಈ ಕಡಿಮೆ ಶಿಕ್ಷೆ ಪ್ರಮಾಣ, ನ್ಯಾಯ ಸಿಗೋದು ಲೇಟ್ ಆಗೋದು, ಇದೆಲ್ಲ ನೋಡಿ ಜನ ದೂರ್ ಕೊಡಕ್ ಹೆದರ್ತಾರೆ, ಹಿಂದೆ ಮುಂದೆ ನೋಡ್ತಾರೆ ಅಂತ ಸಿಎಚ್ಆರ್ಐ ಅನಾಲಿಸಿಸ್ ಹೇಳೋದನ್ನ ನೋಡಿದ್ವಿ. ಇದು ಸಿಸ್ಟಮ್ ಮೇಲೆ ನಂಬಿಕೆ ಕಳ್ಕೊಂಡಿರೋದನ್ನ ತೋರ್ಸುತ್ತೆ.
ನಿಜ. ಆಮೇಲೆ ರಾಜ್ಯಗಳ ನಡುವೆ ವ್ಯತ್ಯಾಸ ನೋಡಿದ್ವಿ. ಮಹಾರಾಷ್ಟ್ರ, ರಾಜಸ್ಥಾನ, ಕರ್ನಾಟಕ ಇಲ್ಲಿ ಕೇಸ್ಗಳು ಜಾಸ್ತಿ, ಮೇಘಾಲಯದಲ್ಲಿ ತೀರಾ ಕಡಿಮೆ. ಆದ್ರೆ ಜಾಸ್ತಿ ಕೇಸ್ ಇರೋ ರಾಜ್ಯಗಳಲ್ಲೂ ಶಿಕ್ಷೆ ಖುಲಾಸೆ ರೇಷಿಯೋ ದೇಶದ ಆವ್ರೇಜ್ನಲ್ಲೇ ಇದೆ.
ಕೊನೆಗೆ ಎರಡ್ ಸಾವಿರದ ಹದಿನಾರರ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ ಒಂದು ಕಠಿಣ ಸತ್ಯವನ್ನ ನಮ್ಮ ಮುಂದಿಟ್ಟು. ಸರ್ಕಾರದ ಪ್ರಯತ್ನಗಳು ನಡೀತಿದ್ರೂ ಸುಮಾರು ಅರವತ್ತೊಂಬತ್ತು ಪರ್ಸೆಂಟ್ ಭಾರತೀಯರು ಸ್ಕೂಲ್, ಹಾಸ್ಪಿಟಲ್ನಂಥ ಬೇಸಿಕ್ ಸೇವೆಗಳಿಗೆ ಲಂಚ ಕೊಡೋ ಒತ್ತಡದಲ್ಲಿದ್ದಾರೆ.
ಹೌದು, ಮತ್ತೆ ಈ ಪ್ರಮಾಣ ಏಷ್ಯಾ ಪೆಸಿಫಿಕ್ ರೀಜನ್ನಲ್ಲೇ ಅತಿ ಹೆಚ್ಚು ಅನ್ನೋದು ಇನ್ನೊಂದು ಆತಂಕದ ವಿಷಯ.
ಹೌದು. ಈ ಎಲ್ಲಾ ಅಂಶಗಳು ಒಟ್ಟಿಗೆ ಸೇರಿದಾಗ ಭ್ರಷ್ಟಾಚಾರ ಅನ್ನೋದು ಬರೀ ಕೆಲವು ದೊಡ್ಡ ಹಗರಣಗಳ ವಿಷಯ ಅಲ್ಲ, ಅದು ನಮ್ಮ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಒಳಗೆ, ನಮ್ಮ ಸಮಾಜದ ದಿನನಿತ್ಯದ ವ್ಯವಹಾರಗಳಲ್ಲಿ ಎಷ್ಟು ಆಳವಾಗಿ ಬೇರು ಬಿಟ್ಟಿದೆ ಅಂತ ಗೊತ್ತಾಗತ್ತೆ.
ಖಂಡಿತವಾಗಿಯೂ.
ಹಾಗಾದ್ರೆ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ನೋಡಿ, ಒಂದ್ ಕಡೆ ಭ್ರಷ್ಟಾಚಾರ ಕಂಟ್ರೋಲ್ ಮಾಡೋಕೆ ಕಾನೂನು ಇದೆ, ಸಂಸ್ಥೆಗಳಿವೆ, ಪಾಲಿಟಿಷಿಯನ್ಸ್ ಭಾಷಣ ಮಾಡ್ತಾರೆ. ಆದ್ರೆ ಇನ್ನೊಂದ್ ಕಡೆ ರಿಜಿಸ್ಟರ್ ಆದ ಕೇಸ್ನಲ್ಲೇ ಶಿಕ್ಷೆ ಆಗೋದು ರೇರ್, ಮತ್ತೆ ಸಾಮಾನ್ಯ ಜನ ತಮ್ಮ ಬೇಸಿಕ್ ಹಕ್ಕುಗಳಿಗೆ ಲಂಚ ಕೊಡಬೇಕಾದ ಪರಿಸ್ಥಿತಿ ಇದೆ. ಈ ಕಾಂಟ್ರಡಿಕ್ಷನ್ಗೆ ಕಾರಣ ಏನು? ನಮ್ಮ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸಮಸ್ಯೆನಾ? ತನಿಖೆ ಮಾಡೋ ಏಜೆನ್ಸಿಗಳು ಫೇಲ್ ಆಗ್ತಿದಾವ? ಕೋರ್ಟ್ ಪ್ರಾಸೆಸ್ ತುಂಬಾ ಲೇಟ್ ಆಗುತ್ತಾ, ಕಾಂಪ್ಲಿಕೇಟೆಡ್ ಆಗಿದೆಯಾ? ಅಥವಾ ಈ ಸಮಸ್ಯೆಯ ಬೇರುಗಳು ನಮ್ಮ ಸಮಾಜದ ಮನಸ್ಥಿತಿ, ನಮ್ಮ ನೈತಿಕತೆಯಲ್ಲೇ ಇನ್ನೂ ಆಳವಾಗಿದಾವ? ಸಿಸ್ಟಮ್ನ ಯಾವ ನಿರ್ದಿಷ್ಟ ಅಂಶಗಳು ಈ ಪರಿಸ್ಥಿತಿಯನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತಿವೆ?
ಇದು ಇದ್ಲೇ ಒಂದೇ ಉತ್ತರ ಇರ್ಲಿಕ್ಕಿಲ್ಲ. ಆದ್ರೆ ಇದ್ರ ಬಗ್ಗೆ ಯೋಚನೆ ಮಾಡೋದು, ಈ ಫ್ಯಾಕ್ಟರ್ಗಳನ್ನ ಒಂದೊಂದಾಗಿ ನೋಡೋದು ಬಹುಶಃ ಪರಿಹಾರದ ಕಡೆಗೆ ಒಂದು ಹೆಜ್ಜೆ ಆಗ್ಬಹುದು. ಈ ನಂಬರ್ಗಳು, ಈ ವರದಿಗಳು ಬರೀ ಅಂಕಿಅಂಶಗಳಲ್ಲ, ಅವು ನಮ್ಮ ಸಮಾಜದ ಆರೋಗ್ಯ ಹೇಗಿದೆ ಅನ್ನೋದ್ರ ಸೂಚಕಗಳು.